ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ ಏನಾಗ್ತದೆ ಇಲ್ಲಿ, ಭಾಗ್ಯ ಮತ್ತು ಕುಸುಮ ಹಾಗೆ ಶ್ರೇಷ್ಠ ಅಪ್ಪ ಅಮ್ಮ ಎಲ್ಲರೂ ಕೂಡ ಶ್ರೇಷ್ಠ ಮದುವೆ ಮನೆ ಮೇಲೆ ದಾಳಿ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಹಾಗಾದರೆ ಇಲ್ಲಿ ತಾಂಡವ್ ಲಾಕ್ ಆಗಿರೋ ತಾಂಡವ್ ರೂಮಿಂದ ಅನ್ಲಾಕ್ ಆಗಿ ಆಚೆ ಬಂದರೆ ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ಗೆ ತಲೆ ಕೆಟ್ಟು ಹೋಗಿದೆ, ಏನಪ್ಪ ಮಾಡಲಿ, ಹೇಗೆ ಇಲ್ಲಿಂದ ಎಸ್ಕೇಪ್ ಆಗಲಿ. ಶ್ರೇಷ್ಠ ನೋಡಿದ್ರೆ ಮದುವೆ ಮದುವೆ ಅಂತ ತಲೆ ತಿಂತಿದ್ದಾಳೆ, ಎತ್ತ ಅಪ್ಪ ಅಮ್ಮನೇ ಬಿಟ್ಟು ಮದುವೆ ಆಗ್ತೀನಿ ಅಂತ ಹೇಳ್ತಿದ್ದಾಳೆ. ಇಲ್ಲ ಅಮ್ಮ ನೋಡಿದ್ರೆ ನಾನು ಮದುವೆಗೆ ಹೋಗಬಾರ್ದು ಅಂತ ಲಾಕ್ ಮಾಡ್ಕೊಂಡು ಹೋಗಿದ್ದಾರೆ, ಹೇಗೆ ಇಲ್ಲಿಂದ ಹೋಗಲಿ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾರೆ. ಯೋಚನೆ ಮಾಡಿದೆ ಮಕ್ಕಳಿದ್ದಾರೆ, ಅವ್ರಿಗೆ ತಿಂಡಿ ಆಸೆ ತೋರಿಸಿದ್ರೆ ಖಂಡಿತ ಡೋರ್ನ ಓಪನ್ ಮಾಡ್ತಾರೆ ಅಂತ ಐಡಿಯಾ ಮಾಡ್ತಾರೆ. ಅದಕ್ಕೋಸ್ಕರ ತನ್ವಿ ತನ್ಮಯ್ ತನ್ವಿ ತನ್ಮಯ್ ಅಂತ ಕೂಗ್ತಿದ್ರೆ ಏನು ಪಾಪ ಅಂತ ತನ್ವಿ ಹೇಳ್ತಿದ್ದಾಗೆ ಈ ತನ್ವಿ ಎಷ್ಟೆಲ್ಲ ಬದಲಾಗಿದ್ದಾಳೆ. ಮೊದಲು ನನ್ನ ಪರ ಇದ್ದು ಈಗ ಭಾಗ್ಯ ಭಾಗ್ಯನ ಪರ ಸೇರ್ಕೊಂಡಿದ್ದಾಳೆ, ಇವಳಿಂದ ಏನೂ ಕೂಡ ವರ್ಕೌಟ್ ಆಗಲ್ಲ ಅಂತ ಅನ್ಕೋತಾರೆ. ಏನು ಪಾಪ ನೀವು ವಾಶ್ರೂಮ್ಗೆ ಹೋಗಬೇಕು ಅಂದರೆ ರೂಮಲ್ಲಿರೋದನ್ನೇ ಬಳಸಿ, ಅಜ್ಜಿ ನಮ್ಮನ್ನ ಇಲ್ಲಿ ನಿಮ್ಮನ್ನ ಕಾಯೋಕೆ ಹೇಳಿದ್ದಾರೆ, ನಾವಿಲ್ಲಿ ಕಾಯ್ತಿದ್ದೀವಿ ಅಂದಾಗ ಅಯ್ಯೋ ಹೊರಗಡೆ ಬಂದು ಗಾಳಿ ತಗೊಳ್ಳೋಣ ಅಂತ ಒಳಗಡೆ ಇದ್ದು ಇದ್ದು ಸಾಕಾಗಿದೆ ಅಂದಾಗ ಇಲ್ಲ ನಾನು ಡೋರ್ ಓಪನ್ ಮಾಡಲ್ಲ ಅಂತ ತನ್ವಿ ಹೇಳ್ತಾಳೆ. ತನ್ಮಯ್ ನಿನಗೆ ನಾನು ಹೊರಗಡೆ ತಿಂಡಿ ಕೊಡಿಸಿ ಎಷ್ಟು ದಿನ ಆಯ್ತಲ್ವ, ಏನು ಬೇಕಿದ್ರು ಕೇಳು, ನಾನು ನಿನಗೆ ಆರ್ಡರ್ ಮಾಡ್ಕೊಡ್ತೀನಿ ಅಂದಾಗ ಏನು ಪಾಪ ಹೇಳ್ತಿದ್ರೆ ನಾನು ಏನು ಕೇಳಿದ್ರು ಆರ್ಡರ್ ಮಾಡ್ಕೊಡ್ತೀರಾ ಅಂದಾಗ ಹೌದು ಆರ್ಡರ್ ಮಾಡ್ತೀನಿ ಅಂತ ಹೇಳ್ತಾರೆ. ಹಾಗಿದ್ರೆ ತುಂಬ ಕಾಸ್ಟ್ಲಿ ಆಗುತ್ತೆ, ಆಮೇಲೆ ಕಾಸ್ಟ್ಲಿ ಆಯಿತು ಅಂತ ಬೈಬಾರ್ದು ಅಂತ ಹೇಳಿದಕ್ಕೆ ಏನು ಬೈಯೋದಿಲ್ಲ, ಏನು ಕೇಳಿದ್ರು ಆರ್ಡರ್ ಮಾಡ್ಕೊಡ್ತೀನಿ, ನನ್ನ ಮಗನ ಆರ್ಡರ್ ಮಾಡೋಕ್ಕೆ ನಾನು ಯಾಕೆ ಬೈಲಿ, ಕೋಪ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಸರಿ ಆಯಿತು ಪಾಪ ಅಂತ ಹೇಳಿ ಒಂದು ದೊಡ್ಡ ಲಿಸ್ಟನ್ನೇ ಹೇಳ್ಬಿಡ್ತಾನೆ. Burger, cheesy burger, cheesy pizza, pizza ಈ pizza, milk shake, Oreo milk shake, French fries, ಅದು ಇದು ಹಾಗೆ ಪಾಸ್ತಾ ಗಿಸ್ತಾ ಎಲ್ಲವನ್ನ ಹೇಳ್ತಾರೆ. ಈ ಕಡೆ ತನ್ವಿಗೆ ನಿನ್ಗೇನು ಬೇಕು ಕೇಳು, ನಿನಗೆ ಇದನ್ನೆಲ್ಲ ಮಾಡಿಸ್ಲಾ ಅಂತ ಹೇಳಿದಕ್ಕೆ ನನಗೇನೂ ಕೂಡ ಬೇಕಾಗಿಲ್ಲ ಅಂತ ಹೇಳ್ತಾಳೆ ತನ್ವಿ. ಬೇಡ ತನ್ವಿ, ಏನೂ ಕೇಳಬೇಡ, ಖಂಡಿತ ಅಜ್ಜಿ ಬಂದಮೇಲೆ ಹೇಳ್ತೀನಿ ಅಂದಾಗ ನೀನು ಏನಕ್ಕ ಸುಮ್ಮನೆ ಇರು ಕುತ್ಕೊ ನೀನು ಅಂತ ಹೇಳಿ ಒಂದಷ್ಟು ಲಿಸ್ಟ್ ಕೊಡ್ತಾನೆ. ಲಾವಾ ಕೇಕು, ಡೆಸರ್ಟ್ ಇಲ್ಲ ಅಂದರೆ ಹೇಗೆ ಅಂತ. ನಂತರ ಸರಿ ಆಯಿತು, ಆದರೆ ಒಂದು ಕಂಡೀಷನ್ ಇದೆ, ನಿಮ್ಮ ಪಪ್ಪ ನಿನ್ಗೆ ಏನು ಬೇಕೋ ಎಲ್ಲ ಕೊಡಿಸ್ತಾರೆ, ಆದರೆ ನೀನು ಮಾತ್ರ ಡೋರ್ ಓಪನ್ ಮಾಡಬೇಕು ಆಯಿತಾ ಅಂದಾಗ ಸರಿ ಪಪ್ಪ ನೀವು ನನಗೆ ಕೊಡಿಸ್ತೀರಾ ಅಂದಮೇಲೆ ನಾನು ಕೂಡ ಡೋರ್ ಓಪನ್ ಮಾಡ್ತೀನಿ ಅಂತಾನೆ. ಏನು ಮಾಡ್ತಿದ್ಯಾ ತನ್ಮೆ, ಡೋರ್ ಓಪನ್ ಮಾಡಬೇಡ ಅಂದಾಗ ನೀನು ಸುಮ್ಮನೆ ಇರಕ್ಕ, ಪಪ್ಪ ನಮಗೆ ಕೇಳಿದ್ದೆಲ್ಲ ಕೊಡಿಸ್ತಾರೆ ಅಂದಮೇಲೆ ಅವ್ರಿಗೆ ಬೇಕಾದಾಗೆ ನಾವು ಡೋರ್ ಓಪನ್ ಮಾಡೋದ್ರಲ್ಲಿ ಏನು ತಪ್ಪಿದೆ ಅಂತ ಹೇಳ್ತಾನೆ. ಈ ಕಡೆ ತಾಂಡವಂತೂ ಫುಲ್ ಖುಷಿ ಆಗ್ಬಿಡ್ತಾರೆ. ಈ ಕಡೆ ಮಗಂಗೆ ಏನೇನು ಬೇಕೋ ಎಲ್ಲನೂ ಆರ್ಡರ್ ಮಾಡ್ತಾರೆ, ಆರ್ಡರ್ ಬರತ್ತೆ. ಈ ಕಡೆ ಬಂತಲ್ವಾ ಎಲ್ಲ ಓಪನ್ ಮಾಡು ತನ್ಮಯ ಅಂದಿದ್ದಕ್ಕೆ ಏನು ಪಾಪ ಎಲ್ಲ ತಿಂತಾ ಇದ್ದೀನಿ, ತಿಂದು ಮುಗಿಸಿದ ಮೇಲೆ ಡೋರ್ ಓಪನ್ ಮಾಡ್ತೀನಿ ಅಂತ ಹೇಳ್ತಾನೆ. ಅಯ್ಯೋ ಈಗ ನೀನು ಫುಲ್ ಆರಾಮಾಗಿ ತಿನ್ಬೋದಲ್ವ ಡೋರ್ ಓಪನ್ ಮಾಡಿಬಿಟ್ರೆ, ಹೋಗಿ ಡೋರ್ ಓಪನ್ ಮಾಡು ಕಂದ ಬಂದು ಅಂತ ಹೇಳ್ತಿದ್ರೆ ಇಲ್ಲ ಪಾಪ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಡೋರ್ ಓಪನ್ ಮಾಡ್ತೀನಿ ಆಯಿತಾ ಅಂತ. ಏನು ತಿಂತಿದ್ದಾನೆ ತಿಂತಿದ್ದಾನೆ, ಬಕಾಸುರನ್ ಥರ ಎಲ್ಲಾನು ಕೂಡ ತಿಂದು ತೇಗ್ಬಿಡ್ತಾನೆ. ಬಟ್ ತಿಂದಿದ್ದಷ್ಟೇ ಸಾಕಾಗಲ್ಲ, ಇನ್ನೂ ಬೇಕು ಅನ್ಸುತ್ತೆ, ಇನ್ನೂ ಕೇಳ್ತಿದ್ದಾನೆ. ಏನಿದು ಎಲ್ಲ ನೀನೇ ತಿಂತಿದ್ಯಾ, ಇದನ್ನು ತಿಂತೀಯಾ ಅಂತ ಅಲ್ಲಿ ತಾಂಡವ್ ಕೇಳ್ತಿದ್ರೆ, ಹೌದು ಪಪ್ಪ ಅಂತ ಹೇಳ್ತಾರೆ. ಅದನ್ನು ಬುಕ್ ಮಾಡಿಬಿಡಿ ಪಪ್ಪ, ತಿಂದ್ಬಿಟ್ಟು ಆಮೇಲೆ ಡೋರ್ ತೆಗಿತೀನಿ ಅಂತಾನೆ. ಸರಿ ಆಯಿತು, ಇನ್ನೇನು ಮಾಡೋದು, ಆಚೆಗೆ ಹೋಗಲೇಬೇಕಲ್ವ, ಅದಕ್ಕೋಸ್ಕರ ತಾಂಡವ್ ಆರ್ಡರ್ ಮಾಡೇ ಬಿಡ್ತಾನೆ. ನಂತರ ಅದನ್ನು ತಿಂದು ತೇಗಾದ್ಮೇಲೆ ಆಯಿತು ಪಪ್ಪ ಈಗ ತಿಂದು ಬರ್ತೀನಿ ಇರಿ ಅಂತ ಹೇಳಿ ಕೀನ ತೊಗೊಂಡಿದ್ದೆ. ಈ ಕಡೆ ತನ್ವಿ ಎಷ್ಟೇ ಬೇಡ ಅಂತ ಹೇಳಿದ್ರು ಕೂಡ ತಾಂಡವ್ ಬಾಗ್ಲನ್ನ ಓಪನ್ ಮಾಡೋಕೆ ಬಂದೇ ಬಿಡ್ತಾನೆ. ಕೀ ಓಪನ್ ಮಾಡಬೇಕಿದ್ರೆ ಈ ಕಡೆ ಪಪ್ಪ ನಾನು ಡೆಸರ್ಟೇ ನೀವು ತರಿಸ್ಲಿಲ್ಲ, ಮಿಸ್ ಆಗೋಗಿದೆ, ಮೊದಲು ಅದನ್ನು ತರಿಸಿ ಆ ನಂತರ ಡೋರ್ ಓಪನ್ ಮಾಡ್ತೀನಿ, ಡೆಸರ್ಟ್ ಇಲ್ಲ ಅಂದರೆ ಹೇಗೆ ಇಷ್ಟೆಲ್ಲ ತಿಂದಮೇಲೆ ಅಂತಿದ್ದಾಗ ಇದು ತುಂಬ ಓವರ್ ಆಗ್ತಿದೆ ತನ್ಮಯ್ ನಿಂದು ಅಂದಾಗ ಪ್ಲೀಸ್ ಪಪ್ಪ ಅಂತ ಹೇಳಿದಾಗ ಸರಿ ಇನ್ನೇನು ಕರ್ಮ ಕಾರಣ ಅಂದ್ಕೊಂಡು ಬುಕ್ ಮಾಡ್ತಿದ್ರೆ ಈ ಕಡೆ ಏನೋ ತನ್ಮಯ್ ಡೋರ್ ಓಪನ್ ಮಾಡ್ತಿದ್ಯಾ ನೀನು ಅಂದಾಗ ಅಯ್ಯೋ ಅಕ್ಕ ಸುಮ್ಮನಿರು ಪಪ್ಪ ಕೊಡಿಸ್ತೀನಿ ಅಂತಿದ್ದಾರೆ, ಬಂದಾಗ ಬಾಚ್ಕೊಂಡ್ಬಿಡ್ಬೇಕು, ನಿನಗೂ ಏನೇನು ಬೇಕು ಕೇಳು, ಎಲ್ಲಾನು ತಿಂದು ಹಾಕ್ತೀನಿ, ಆಮೇಲೆ ಡೋರ್ ಅಂತೂ ನಾನು ಓಪನ್ನೇ ಮಾಡಲ್ಲ ಅಂತ ತನ್ಮಯ್ ಹೇಳ್ತಾನೆ. ನಂತರ ಖುಷಿಯಾಗ್ಬಿಡುತ್ತೆ ತನ್ವಿಗೆ, ಐಫೈ ಹೊಡ್ಕೋತಾಳೆ. ಬಟ್ ತಾಂಡವ್ಗಂತೂ ಗೊತ್ತೇ ಇಲ್ಲ, ಮಕ್ಕಳು ಹೇಗೋ ಡೋರ್ ಓಪನ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದಾರೆ. ಬಟ್ ಸರಿಯಾಗಿ ಈ ಕಡೆ ಮಕ್ಕರ್ ಮಾಡೋಕೆ ತನ್ಮೆ ರೆಡಿ ಆಗಿಬಿಟ್ಟಿದ್ದಾನೆ, ತಿಂದು ತೆಗು ಎಲ್ಲವನ್ನ ಕೂಡ ಮಾಡಿ. ಆದರೆ ಆ ಕಡೆ ತಾಂಡವಂತೂ ಡೋರ್ ಓಪನ್ ಮಾಡ್ತಾನೆ, ನನ್ನ ಮಗ ಆಚೆ ಹೋಗ್ಬೋದು ಅಂತ ವೆಯ್ಟ್ ಮಾಡ್ತಿದ್ದಾರೆ. ಆದರೆ ಅತ್ತ ಕಡೆ ಭಾಗ್ಯ ಮತ್ತು ಕುಸುಮ ಇಬ್ಬರು ಕೂಡ ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಹಾಸ್ಪಿಟಲಲ್ಲಿ ಶ್ರೇಷ್ಠ ಕರ್ಮಕಾಂಡ ಮತ್ತಷ್ಟು ಬಟಾ ಬಯಲಾಗುತ್ತೆ. ನಮಗೂ ಕಾಲ್ ಮಾಡಿ ಮದುವೆ ವಿಷಯ ಹೇಳಿದಾಳೆ, ನಿಮಗೂ ಕಾಲ್ ಮಾಡಿ ಅಪ್ಪ ಅಮ್ಮಂಗೆ ಮದುವೆ ವಿಷಯ ಹೇಳಿದಾಳೆ ಅಂದರೆ ಎಷ್ಟಿರಬೇಕು, ಏನು ಈ ರೀತಿ ನಡ್ಕೋತಾಳೆ. ಅಪ್ಪ ಅಮ್ಮ ಅಪ್ಪ ಹಾಸ್ಪಿಟಲ್ ಇದ್ದಾರೆ, ಅದನ್ನು ಬಿಟ್ಟು ಈ ರೀತಿ ಎಲ್ಲ ಮದುವೆ ಹಾಗೆ ಹೇಗೆ ಅಂತ ಮಾತಾಡ್ತಿದ್ದಾಳೆ, ಏನಾಗಿದೆ ಶ್ರೇಷ್ಠಾಗೆ ಅಂತ ಭಾಗ್ಯ ಹೇಳ್ತಿದ್ರೆ ಈ ಕಡೆ ಕುಸುಮ ಅವರು ಏನಾಗಿದೆ ಅಂದರೆ ಅವಳಿಗೆ ಮದ ಜಾಸ್ತಿ ಆಗಿದೆ, ಮದ ಏರ್ಬಿಟ್ಟಿದೆ ಅವಳಿಗೆ, ಆ ಮದ ಕೊಬ್ಬನ್ನ ಕಡಿಮೆ ಮಾಡಬೇಕು ಅಂತ ಹೇಳ್ತಿದ್ದಾರೆ. ನೀವು ಹೋಗಿ ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸಿ ಅಂತ ಹೇಳ್ತಿದ್ರೆ ನಿನ್ನೆನೇ ಎಲ್ಲ ಸಂಬಂಧ ಮುಗ್ದೋಯ್ತು ಅಂತ ಆಗೋಯ್ತಲ್ಲ ಅಂತ ಇಲ್ಲಿ ಶ್ರೇಷ್ಠ ಅಮ್ಮ ಹೇಳ್ತಿದ್ರೆ ಏನಮ್ಮ ಮಾತಾಡ್ತಿದ್ರೆ, ಕರಳು ಬಳ್ಳಿ ಸಂಬಂಧ ಇದು, ಅಷ್ಟು ಮಟ್ಟಿಗೆ ಕತ್ತರಿಸಿ ಹೋಗುತ್ತಾ, ಖಂಡಿತ ಹೋಗಿ ಬುದ್ಧಿ ಹೇಳಿ ಅವಳ ಜೀವನ ಕೂಡ ಸರಿ ಹೋಗುತ್ತಾ ಅಂತ ಹೇಳ್ತಾ ಇದ್ರೆ ಈ ಕಡೆ ಏನು ಮಾಡೋದು, ಅವಳು ನಮ್ಮ ಮಾತನ್ನ ಕೇಳ್ತಾಳೆ ಅಂದಾಗ ಕೇಳುವ ಹಾಗೆ ಮಾಡಬೇಕು. ಮಕ್ಕಳಿಗೆ ನಾವು ಏನು ಮಾಡ್ತೀವಿ ಅಂತ ಕೂಡ ಗೊತ್ತಾಗಬೇಕು, ಅವ್ರು ಆಡ್ದಾಗ ಆಡ್ಸೋದಲ್ಲ. ನೀವು ಹೋಗಿ ಸರಿಯಾಗಿ ಬೈದು ಬುದ್ಧಿ ಹೇಳಿ, ಕೇಳಲಿಲ್ವಾ ನಾಲ್ಕು ಕೊಟ್ಟು ಬುದ್ಧಿ ಹೇಳಿ, ಅಪ್ಪ ಅಮ್ಮ ನಮಗೆ ಕೊಡೋಕು ಬರುತ್ತೆ ಅನ್ನೋದನ್ನ ತೋರಿಸ್ಕೊಡ್ಬೇಕು, ಅವ್ರು ಆಡ್ದಾಗೆ ಆಡ್ಸೋದಲ್ಲ. ಮೊದಲು ಹೋಗಿ ಅಂದಾಗ ಅವಳು ನಮ್ಮನ್ನ ಸುಮ್ಮನೆ ಬಿಡ್ತಾಳೆ, ಹೇಳಿ ಬೈದು ಕಳಿಸ್ಬಿಡ್ತಾಳೆ ಅಂತ ಹೇಳ್ತಿದ್ದಾರೆ. Because ಅವ್ರು ತುಂಬಾ ಮುಗ್ಧರು, ಅದರ ಜೊತೆಗೆ ಮಗಳ ವಿರುದ್ಧ ಮಾತಾಡಿ ಧ್ವನಿ ಎತ್ತಿ ಅದನ್ನು ಅರ್ಗಿಸ್ಕೊಳ್ಳೋ ಶಕ್ತಿ ಅಂತೂ ಅವ್ರಿಗೆಲ್ಲ, ಶ್ರೇಷ್ಠನೇ ಎದುರಿಸೋ ಶಕ್ತಿನೂ ಇಲ್ಲ. ಅದಕ್ಕೋಸ್ಕರ ಹೇಳ್ತಿದ್ರೆ ಅಯ್ಯೋ ನೀವ್ಯಾಕೆ ಯೋಚನೆ ಮಾಡ್ತೀರಾ, ನಾನು ಭಾಗ್ಯ ಕೂಡ ಬರ್ತೀವಿ, ಎಲ್ಲರೂ ಕೂಡ ಹೋಗೋಣ, ಅವಳ ಅಹಂಕಾರನ ಕಟ್ ಮಾಡೋಣ. ಏನು ಅನ್ಕೊಂಡ್ಬಿಟ್ಟಿದ್ದಾಳೆ, ಫ್ಯಾಮಿಲಿ ಇಲ್ಲದೆ ಯಾರಿಗೋ ದುಡ್ಡು ಕೊಟ್ಟು ಕರೆಸ್ಬಿಟ್ಟು ಮದುವೆಗಿದ್ವೆ ಅಂತ ಹೇಳ್ತಿದ್ದಾಳೆ, ಅದು ಹೆಂಗೆ ಮದುವೆ ಆಗ್ತಾಳೆ ನಾವು ನೋಡೇ ಬಿಡೋಣ ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ಭಾಗ್ಯ ಕೂಡ ಹೌದು, ಆ ಶ್ರೇಷ್ಠ ಮದುವೆ ಕೂಡ ನಿಂತರೆ ಅವಳ ಜೀವನ ಕೂಡ ಸರಿ ಹೋಗುತ್ತೆ. ಅದು ಯಾವನೋ ಹೆಂಡತಿ ಮಕ್ಕಳು ಬಿಟ್ಟು ಬಂದು ಮದುವೆ ಆಗ್ತದಾನಲ್ಲ, ಅವ್ರ ಹೆಂಡತಿ ಮಕ್ಕಳು ಜೀವನ ಕೂಡ ಸರಿ ಹೋಗುತ್ತೆ. ಮೊದಲು ಅವಳ ಅಹಂಕಾರನ ಕಡಿಮೆ ಮಾಡಲೇಬೇಕು, ಹೋಗಿ ಮದುವೆ ನಿಲ್ಲಿಸಲೇಬೇಕು ಅಂತ ಭಾಗ್ಯ ಮತ್ತು ಕುಸುಮ ಟೀಮ್ ನಿರ್ಧಾರ ಮಾಡ್ತಿದೆ. ಜೊತೆಗೆ ಮದುವೆ ಮನೆಗೆ ದಾಳಿ ಮಾಡಬೇಕು ಅಂತ ಕೂಡ ರೆಡಿ ಆಗ್ಬಿಟ್ಟಿದ್ದಾರೆ. ಅತ್ತ ಕಡೆ ಮದುವೆ ಮನೆಯಲ್ಲಿ ಅರಿಶಿನ ಶಾಸ್ತ್ರಕ್ಕೆ ಎಲ್ಲ ರೀತಿ ಪ್ರಿಪ್ರೇಷನ್ ಆಗಿದೆಯಾ ಅಂತ ಇವೆಂಟ್ ಮ್ಯಾನೇಜರ್ ಜೊತೆ ಶ್ರೇಷ್ಠ ಮಾತನಾಡ್ತಿದ್ದಾಳೆ. ಸೂಪರ್ ಆಗಿ ರೆಡಿ ಆಗಿದೆ, ನೀವೇನು ಯೋಚನೆ ಮಾಡಬೇಡಿ ಮೇಡಮ್ ಅಂತ ಹೇಳ್ತಿದ್ರೆ, 10 ವರ್ಷ ಬಿಟ್ಕೊಂಡು ನೋಡಿದ್ರು ಇದು ನನ್ನ ಮೆಮೊರಬಲ್ ಡೇ, ಖುಷಿ ಆಗಬೇಕು ಅಂತಿದ್ರೆ ತುಂಬ ಸಖತ್ತಾಗೆ ಮಾಡಿರ್ತೀವಿ, ನೀವು ಹೋಗಿ ರೆಡಿಯಾಗಿ ಬಂದ್ಬಿಡಿ ಅಷ್ಟೇ ಅಂತ ಇವೆಂಟ್ ಮ್ಯಾನೇಜರ್ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಸುಂದ್ರಿ ಅವ್ರು ಕೂಡ ಬರ್ತಾರೆ. ಏನು ಅದ್ದೂರಿಯಾಗಿ ಎಷ್ಟೆಲ್ಲ ಸೆಟ್ ಹಾಕ್ಸಿದಾಳಪ್ಪ, ಏನಿರಬೇಕು, ಈ ಮಟ್ಟಕ್ಕೆ ಮದುವೆಗೆ ತಯಾರಿ ಮಾಡ್ಕೊಂಡಿದ್ದಾಳೆ, ನಿಂತೋಗೋ ಮದುವೆಗೆ ಇವೆಲ್ಲ ಬೇಕಾ ಅಂತ ಸುಂದ್ರಿ ಅವರು ಅನ್ಕೋತಿದ್ದಾರೆ. ಆದರೂ ಕೂಡ ಇಷ್ಟು ಮಟ್ಟಿಗೆಲ್ಲ ರೆಡಿ ಮಾಡಿಸಿದಾಳೆ ಅಂದಮೇಲೆ ಊಟ ಕೂಡ ಭರ್ಜರಿಯಾಗೇ ಇರುತ್ತೆ, ಚೆನ್ನಾಗಿ ಕಪ್ಪಡಿಸ್ಬೋದು ಅಂತ ಅಂದ್ಕೊಂಡಿದ್ದೆ. ಫುಲ್ ಖುಷಿ ಆಗ್ತಿದ್ದಾರೆ. ಆದರೂ ಕೂಡ ಈ ಪೂಜಾದೇವಿ ಎಲ್ಲೋದ್ಲು ಅಂತ ಕಾಲ್ ಮಾಡ್ತಿದ್ದಾರೆ, ಪಿಕ್ ಮಾಡ್ತಿಲ್ಲ. ಎಲ್ಲಿ ಹೋದ್ಲು ಪೂಜಾದೇವಿ? ಪೂಜಾದೇವಿ ಇಲ್ಲದೆ ಏನು ಮಾಡಲಿ? ಪೂಜಾದೇವಿ ಇಲ್ಲಿಗೆ ಬರಲೇಬೇಕು, ಪೂಜಾದೇವಿ ಇಲ್ಲದೆ ಖಂಡಿತ ನನ್ನಿಂದ ಏನೂ ಮಾಡೋಕ್ಕಾಗಲ್ಲ. ಈ ಮದುವೆ ನಿಲ್ಲಿಸ್ಬೇಕು ಅಂದರೆ ಪೂಜಾದೇವಿ ಇರಲೇಬೇಕು, ನಾನು ಒಬ್ಬಳೇ ಕೈಲಿ ಏನೂ ಮಾಡೋಕ್ಕಾಗಲ್ಲ ಅಂತ ಸುಂದ್ರಿ ಅವರು ಇಲ್ಲಿ ಪೂಜಾದೇವಿನ ಹುಡುಕ್ತಿದ್ರೆ, ಆ ಕಡೆ ಶ್ರೇಷ್ಠ ಅಂತೂ ಏನಿದು ಒಂದು ಹುಡುಗಿಯಾಗಿ ಮದುವೆಗೆಲ್ಲ ತಯಾರಿ ಮಾಡಿ ನಾನು ರೆಡಿ ಆಗಿದ್ದೀನಿ, ಇಷ್ಟೊತ್ತಿಗಾಗಲೇ ತಾಂಡವ್ ಬರಬೇಕಿತ್ತು, ಇನ್ನೂ ಬಂದಿಲ್ವಲ್ಲ, ಈ ಮದುವೆ ವಿಷಯದಲ್ಲೂ ಇಷ್ಟು ಬೇಜವಾಬ್ದಾರಿತನ, ನಾನು ನಿಮಗೆ ಮೊದಲು ವೀಡಿಯೋ ಕಾಲ್ ಮಾಡ್ತೀನಿ ಅಂತ ವೀಡಿಯೋ ಕಾಲ್ ಮಾಡ್ತಿದ್ರೆ ಆ ಕಡೆ ತಾಂಡವ್ ಅಯ್ಯೋ ಕಾಲ್ ಮಾಡಿದ್ಲಲ್ಲಪ್ಪ, ಏನು ಮಾಡ್ಕೊಂಡು ಸಾಯ್ಲಿ ನಾನು ಅಂತ ಕಾಲ್ ಕಟ್ ಮಾಡ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ನನ್ನ ಕಾಲೇ ಕಟ್ ಮಾಡ್ತೀಯ ಅಂತ ಅಂದ್ಕೊಂಡು ಸಿಟ್ಟಿಗೆದ್ದು ಈ ಕಡೆ ಮತ್ತೆ ಕಾಲ್ ಮಾಡ್ತಿದ್ರೆ ಈ ಕಡೆ ತಾಂಡವ್ ಮತ್ತೆ ರಿಸೀವ್ ಮಾಡ್ತಿಲ್ಲ, ಹೆದ್ರೋಗ್ತಿದ್ದಾರೆ ರಿಸೀವ್ ಮಾಡಿ ಏನು ಮಾಡಲಿ ಅಂತ. ಹಾಗಿದ್ರೆ ತಾಂಡವ್ ರಿಸೀವ್ ಮಾಡಿದ್ದೆ, ಈ ಕಡೆ ನಾನು ಲಾಕ್ ಆಗಿದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ಮೊದಲೇ ಅನ್ಕೊಂಡಿದ್ರು ಎಲ್ಲ ವಿಷಯ ಹೇಳ್ಬಿಟ್ಟಿದ್ದಾಳೆ, ಇವಳು ಅನ್ಕೊಂಡಾಗೆ ನಾನು ಸುಲಭಕ್ಕೆ ಹೋಗ್ತೀನಿ ಅಂತ ಅನ್ಕೊಂಡ್ಬಿಟ್ಟಿದ್ದಾಳೆ, ಅಷ್ಟು ಸುಲಭನ ಇಲ್ಲಿಂದ ಹೋಗೋದು ಅಂತ ತಾಂಡವ್ ಅನ್ಕೊಂಡೆ ಕಾಲ್ ರಿಸೀವ್ ಮಾಡ್ತಾರೆ. ಆದರೆ ಅಲ್ಲಿ ಶ್ರೇಷ್ಠ ಮಾತ್ರ ನೀನು ಏನು ಮಾಡ್ತೀಯೋ ಅಂತೂ ಮಾಡ್ತೀಯೋ ಗೊತ್ತಿಲ್ಲ, ಬಟ್ ಟೈಮಿಗೆ ಸರಿಯಾಗಿ ನೀನು ಇಲ್ಲಿರಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ಗೆ ತಲೆ ಕೆಟ್ಟು ಹೋಗ್ತದೆ. ಆ ಕಡೆ ಅರಿಶಿನ ಶಾಸ್ತ್ರಕ್ಕೆ ಶ್ರೇಷ್ಠ ರೆಡಿ ಆಗಿದ್ದಾಳೆ. ಆದರೆ ಅರಿಶಿನ ಶಾಸ್ತ್ರದ ಸಂಭ್ರಮದಲ್ಲಿ ಶ್ರೇಷ್ಠಗೆ ಬಿಗ್ ಶಾಕ್, because ಮದುವೆ ಮನೆಗೆ ಭಾಗ್ಯ ಕುಸುಮ ಶ್ರೇಷ್ಠ ತಂದೆ ತಾಯಿಯವ್ರ ಜೊತೆ ದಾಳಿ ಮಾಡ್ತಿದ್ದಾರೆ. ಹಾಗಾದ್ರೆ ಮದುವೆ ಮನೆಗೆ ಬಂದವರೇ ಹೇಗೆ ಅಪ್ಪರಿಸ್ತಾರಪ್ಪ? ಹಾಗಿದ್ರೆ ಶ್ರೇಷ್ಠಗೆ ಹಿಗ್ಗಾಮುಗ್ಗ ಜಡಾಯಿಸಿ ಈ ಕಡೆ ಲಂಗು ಲಗಾಮ್ ಇಲ್ಲದೆ ಇರೋ ಈ ಶ್ರೇಷ್ಠಗೆ ಲಗಾಮು ಹಾಕೋಕೆ ಬಂದಂತಹ ಭಾಗ್ಯ ಕುಸುಮಾಗೆ ಶ್ರೇಷ್ಠ ಬಿಗ್ ಶಾಕ್ ಕೊಟ್ಬಿಡ್ತಾಳ. ಹಾಗಿದ್ರೆ ಏನಾಗತ್ತೆ ಇಲ್ಲಿ? ಶ್ರೇಷ್ಠ ಮದುವೆ ನಡೆಯತ್ತಾ ನಿಲ್ಲತ್ತಾ? ತಾಂಡವೇ ಶ್ರೇಷ್ಠ ಮದುವೆ ಆಗೋ ಹುಡುಗ ಅನ್ನೋ ಸತ್ಯ ಬಯಲಾಗತ್ತಾ? ಎಲ್ಲವನ್ನೂ ಕೂಡ ಮುಂದಿನ ವಿಡಿಯೋದಲ್ಲಿ ನೋಡಬೇಕಾಗುತ್ತೆ.